ಎಲ್ಲರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಇವತ್ತಿನ ಮಿನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಶೇಷ ಏನಂದರೆ, ಇವತ್ತು ಹೊಳಲಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ಆಯಿತು. ಅವತ್ತೇನೇನೆಲ್ಲ ಆಯಿತು, ಯಾವ್ಯಾವ ಟೆಂಪಲ್ಗೆ ಹೋಗಿದ್ವಿ, ನಮ್ಮೂರ ಹಬ್ಬ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಹಬ್ಬ ಅಂತ ಬೆಳಿಗ್ಗೆನೆ ಬೇಗ ಎದ್ದು ರಂಗೋಲಿ ಬಿಟ್ಟು ತಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡು ಇವತ್ತಿನ ತಿಂಡಿ ಪೊಂಗಲ್ ಮಾಡಿದ್ದೆ. ಪೊಂಗಲ್ ಮಾಡಿ ಸ್ನಾನ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೋಗಿ ಈ ಸೀರೆ ತೆಗೆದಿಟ್ಟಿದ್ದೆ. ಫೈನಲಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಮಾರಮ್ಮನ ದೇವಸ್ಥಾನಕ್ಕೆ ತಂಬಿಟ್ಟು ತಗೊಂಡು ನಾನು ಮತ್ತು ನಮ್ಮ ಅಮ್ಮ ಇಬ್ಬರು ಹೊರಟ್ವಿ. ಇವತ್ತು ಹಬ್ಬದ ದಿನ ಮೂರು ದೇವರಿಗೆ ತಂಬಿಟ್ಟು ತಗೊಂಡು ಹೋಗ್ತೀವಿ ನಾವು. ಈಗ ಫಸ್ಟ್ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಬ್ಬದ ದಿನ ನಮ್ಮೂರು ನೋಡೋಕ್ಕೆ ಒಂದು ರೀತಿ ಚಂದ, ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ದೊಡ್ಡಮ್ಮ ತಾಯಿ ದೇವಸ್ಥಾನದ ಹತ್ರ ಬಂದು ದೂರದಿಂದನೇ ಕೈ ಮುಗಿದು ಮಾರಮ್ಮನ ದೇವಸ್ಥಾನದ ಹತ್ರ ಬಂದ್ವಿ. ಹಬ್ಬ ಇಲ್ಲಂತೂ ಫುಲ್ ಜನಸಾಗರ. ಈ ಜನದ ಮಧ್ಯೆ ಹೇಗಪ್ಪ ದೇವ್ರ ದರ್ಶನ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸೈಡಲ್ಲಿ ನುಗ್ಗಿ ಫೈನಲಿ ಅಮ್ಮನ ದರ್ಶನ ಪಡೆದು ಆಚೆ ಬಂದ್ವಿ. ಆಚೆ ಬಂದು ನೆಕ್ಸ್ಟು ಹೊರಟಿದ್ದು ಎಲ್ಲಿಗೆ ಅಂತಂದರೆ ಮುದ್ದಮ್ಮನ ದೇವಸ್ಥಾನಕ್ಕೆ. ಮುದ್ದಮ್ಮನ ದೇವಸ್ಥಾನದಲ್ಲಿ ನಮ್ಮ ಅಪ್ಪನ ಮನೆ ದೇವರು ಪಟ್ಲದಮ್ಮನ ಪೂಜೆ ಕಟ್ಟುವಂಥ ಸಾಮಗ್ರಿಗಳನ್ನ ಇಟ್ಟಿದ್ದಾರೆ. ನಾವು ಅದಕ್ಕೆ ತಂಬಿಟ್ಟನ್ನ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ವರ್ಷ ವರ್ಷ ಈ ಮೂರು ಕಡೆಗೆ ಮಿಸ್ ಮಾಡದೆ ಹೋಗ್ತೀವಿ. ಒಳಗೆ ಬಂದು ಬೇರೆಯವ್ರು ಪೂಜೆ ಮಾಡ್ತಾಯಿದ್ರು. ಅವ್ರು ಮುಗಿಯೋವರೆಗೆ ವೆಯ್ಟ್ ಮಾಡಿ ಅವ್ರು ಹೋಗ್ತಾ ಇದ್ದಂಗೆ ನಾವು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಇಲ್ಲಿ ನಾವೇ ಪೂಜೆ ಮಾಡ್ಕೊಳ್ಳೋದು. ಈಗ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆ ಮಾಡಿ ನೆಕ್ಸ್ಟು ಮುದ್ದಮ್ಮ ತಾಯಿ ದರ್ಶನ ಪಡೆದು ಮಂಗಳಾರತಿ ತಗೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟು ಮತ್ತೆ ಮಾರಮ್ಮನ ದೇವಸ್ಥಾನದ ಹತ್ರ ಬಂದಾಗ ಜನ ಅಂತೂ ಇನ್ನೂ ಜಾಸ್ತಿ ಆಗಿದ್ರು. ಅಲ್ಲೇ ಮತ್ತೆ ಜನ ಕಮ್ಮಿ ಇದ್ರು ಅಂತ ದೊಡ್ಡಮ್ಮ ತಾಯಿ ದರ್ಶನ ಪಡೆದು ಆಮೇಲೆ ರಶ್ ಆಗಿ ಹೋಗ್ತಾರೆ, ದರ್ಶನ ಪಡೆಯೋಕ್ಕಾಗಲ್ಲ ಅಂತ ಕೈ ಮುಗಿದು ಮಂಗಳಾರತಿ ತಗೊಂಡು ಮನೆ ಕಡೆ ಬಂದು ಮತ್ತೆ ಎಲ್ಲರೂ ಹೋಗೋ ಆರತಿಗೆ ನಾವು ರೆಡಿಯಾಗಿ ಹೊರಟ್ವಿ. ಆಲ್ಮೋಸ್ಟ್ ಎಲ್ಲ ತುಂಬ ಜನ ಸೇರಿದ್ರು. ಎಲ್ಲರೂ ಕೋಳಿ ಕುರಿನೆಲ್ಲ ಇಟ್ಕೊಂಡು ಬಲಿ ಕೊಡೋದಕ್ಕೆ ಕಾಯ್ತಾಯಿದ್ರು. ಇವಾಗ ಊರೊಳಗಿಂದ ಎಲ್ಲ ಜನರು ಆರತಿ ಜೊತೆಗೆ ಬರ್ತಾ ಇದ್ದಾರೆ. ಒಟ್ಟ ಆರತಿ ಜೊತೆಗೆ ನಾವು ಹೋಗೋಕೆ ಇಲ್ಲಿ ಸೈಡಲ್ಲಿ ನಿಂತಿದ್ವಿ. ಅವ್ರು ಬಂದ ತಕ್ಷಣ ಆ ಆರತಿ ಜೊತೆಗೆ ನಾವು ಜಾಯ್ನ್ ಆದ್ವಿ. ನಮ್ಮೂರ ಹೆಣ್ಮಕ್ಳೆಲ್ಲ ಚಂದ ಚಂದಕ್ಕೆ ರೆಡಿಯಾಗಿದ್ರು. ನೋಡೋಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ದೇವಸ್ಥಾನನೆಲ್ಲ ಸುತ್ತ ಹಾಕ್ಕೊಂಡು ಬಂದು ದೊಡ್ಡಮ್ಮ ತಾಯಿ ದೇವಸ್ಥಾನದ ಎದುರುಗಡೆ ಎಲ್ಲರೂ ಪೂಜೆಗಾಗಿ ನಿಂತರು.
ಈ ಪೆಂಡಾಲ್ ಕೆಳಗಡೆ ಮಗು ಎತ್ಕೊಂಡು ನಿಲ್ಲೋಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಈ ಬಿಸಿಲು ತಾಪ ತಡೆಯೋಕ್ಕಾಗದೆ ನಾವು ಮನೆ ಕಡೆ ಹೊರಟ್ವಿ. ಮಧ್ಯಾಹ್ನ ಅಡುಗೆ ಮಾಡಿ ಮುಗಿಸಿ ಮಂಡ್ಯ ಹೊಸಳ್ಳಿ ಕಡೆ ಹೊರಟ್ವಿ. ಇಷ್ಟೊತ್ತು ಆಗಿದ್ದು ಅಪ್ಪನ ಮನೆ ದೇವ್ರ ಹಬ್ಬ. ಇವಾಗ ಹೋಗ್ತಿರೋದು ನಮ್ಮ ಮನೆ ದೇವ್ರ ಪೂಜೆಗಾಗಿ ಹೋಗ್ತಿದ್ದೀವಿ. ನನ್ನ ಮಗನ ಸ್ಕೂಲ್ ಹತ್ರ ಹೋಗಿ ಅವನ ಸ್ಕೂಲಿಂದ ಪಿಕ್ ಮಾಡಿ ನೆಕ್ಸ್ಟ್ ಹೋಗಿದ್ದು ನಮ್ಮ ಮನೆ ದೇವರಾದ ಹೂವಿನ ಮಾಲೆ ಮುತ್ತಿನ ಮಾಲೆ ದೇವಸ್ಥಾನಕ್ಕೆ. ಇಲ್ಲಿ ಹೋಗಿ ತಾಯಿ ದರ್ಶನ ಪಡೆದು ಮಂಗಳಾರತಿ ತಗೊಂಡು ಅವ್ರು ಕೊಟ್ಟಿದ್ದ ಮೊಸರನ್ನ ತಿನ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡು ತಾಯಿ ಅಂತ ಕೇಳಿಕೊಂಡು ಮತ್ತೆ ಮನೆ ಕಡೆ ಹೊರಟ್ವಿ. ನೆಕ್ಸ್ಟ್ ಮನೆಗೆ ಬಂದು ಸಂಜೆ ಆದಮೇಲೆ ಜಸ್ಟ್ ಹಾಗೆ ವಾಕ್ ಅಂತ ನಮ್ಮ ಹಳೆ ಮನೆ ಹತ್ರ ವಾಕ್ ಹೋದ್ವಿ.
ಹಾಂ
ಇವಾಗ ನೋಡ್ತಿರೋದು ನನ್ನ ಅಪ್ಪನ ಮನೆ, ನನ್ನ ಫೇವ್ರೆಟ್ ಪ್ಲೇಸ್. ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಹಾಗೆ ನಮ್ಮ ದನ ಕರುಗಳನ್ನೆಲ್ಲ ನೋಡಿಕೊಂಡು ಯಾರೇ ಫುಲ್ ಕೊಟ್ಟಿಗೆ ಖಾಲಿ ಇದೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಗೊತ್ತಾಯಿತು ಎಲ್ಲ ದನಗಳು ನೀರು ಕುಡಿಯೋಕೆ ಹೋಗಿದ್ದಾವೆ ಅಂತ.
ಯಾರು ಹಾಕೊಂಡು ಹೋದ್ರು? ಕೆಂಪಮ್ಮ, ಹಬ್ಬ ಜೋರಾ?
ಇಲ್ಲಿ ಹಾಗೆ ಬಸ್ ಸ್ಟ್ಯಾಂಡಿಂದ ಬರ್ತಿದ್ದಂಥ ಕೆಂಪಮ್ಮನ್ನ ಹಾಗೆ ಒಂದು ಹಾಯ್ ಹೇಳಿ ಮಾತಾಡ್ಸಿದ್ವಿ. ಈ ಕಡೆ ನೀರು ಕುಡಿಯೋಕ್ಕೆ ಅಂತ ಹೋಗಿದ್ದ ದನಗಳು ವಾಪಸ್ ಬರ್ತಿದ್ವು. ಅದನ್ನು ನೋಡಿಕೊಂಡು ಮೇಯ್ತಿದ್ದಂಥ ಟರ್ಕಿ ಕೋಳಿಗಳನ್ನ ನೋಡಿಕೊಂಡು ವಿಡಿಯೋ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.